She finally leads you to Shiva. Shiva is Parabrahma Paramatma. Sri Vidya ಅನ್ನೋದು it's not for exhibition. At the end of the day ಈ ಸಾಧನೆ ಅನ್ನೋದೇನು? ಜೀವ ಬ್ರಹ್ಮ ಐಕ್ಯ. ನಿನಗೆ ಕೆಲಸ ಸಿಗಲಿಲ್ಲ, ಕೆಲಸ ಸಿಗತ್ತೆ, ಮಗು ಆಗಲಿಲ್ವಾ ಮಗು ಆಗುತ್ತೆ, ಇದೆಲ್ಲ ಕೊಡ್ತಾಳೆ. ಆಮೇಲೆ ಅವಳೇ ಶ್ರೀಚಕ್ರ ಪೂಜೆಯಲ್ಲೇ ನಿನ್ನ ದೇವಿ. ಇವಾಗ yoga has become a fashion word in the world.
ಹೌದು. ಅಥವಾ ಇಂಥದೇ ಒಂದು ದಿವಸದಲ್ಲಿ ನಾವು ದೀಕ್ಷೆ ಪಡ್ಕೋಬೇಕಂತ ಇದೆಯಾ, ಇಲ್ಲ ಯಾವಾಗಾದ್ರೂ ನಾವು ದೀಕ್ಷೆ ಪಡ್ಕೋಬೋದಾ?
ನಾನು
ಈಗ ಅಮ್ಮ ನೀವು ಹೇಳಿದ್ದೀರಾ ಈ ಥರ ಸಾಧನೆ ಮಾಡ್ಬೇಕಂದ್ರೆ ಈ ಗುರು ಸಿಗ್ಬೇಕು, ಗುರುವಿಂದ ದೀಕ್ಷೆ ತಗೋಬೇಕು ಅಂತ. ಸೊ ಇದಕ್ಕೆ ನಾವು ಒಂದು ಸಮಯ, ನಿರ್ದಿಷ್ಟವಾದ ಒಂದು ಸಮಯ ಇದೆಯಾ ನಾವು ಮಂತ್ರ ದೀಕ್ಷೆ ಪಡ್ಕೊಳ್ಳೋದಕ್ಕೆ? ಅಥವಾ ಇಂಥದೇ ಒಂದು ದಿವಸದಲ್ಲಿ ನಾವು ದೀಕ್ಷೆ ಪಡ್ಕೋಬೇಕಂತ ಇದೆಯಾ, ಇಲ್ಲ ಯಾವಾಗಾದ್ರೂ ನಾವು ದೀಕ್ಷೆ ಪಡ್ಕೋಬೋದಾ?
ಇದು ಇದೆ ಅಂತಲೂ ಹೇಳ್ತೀನಿ, ಇಲ್ಲ ಅಂತಲೂ ಹೇಳ್ತೀನಿ. ನಾರ್ಮಲಾಗಿ ಯಾವುದೇ ಒಳ್ಳೆ ಕೆಲಸ ಮಾಡುವಾಗ ನಾವು ದಿನ ವಾರ ತಿಥಿ ನೋಡೇ ಹೋಗ್ತೀವಿ ಅಲ್ವಾ?
ಹೌದು.
ಹಾಗೆ ಗುರುಗಳು ಅದನ್ನು ನೋಡ್ತಾರೆ.
ಹ್ಮ್
ಸೊ ನಾರ್ಮಲಿಯಾಗಿ ಈ ಶ್ರೀಮಂತ ದೀಕ್ಷೆ ಪೌರ್ಣಮಿ ತುಂಬ ಒಳ್ಳೆಯ ದಿನ. ಪೌರ್ಣಮಿ ದಿವಸ ದೀಕ್ಷೆ ಕೊಡ್ತಾರೆ. ಅದು ಪೌರ್ಣಮಿ ದಿವಸನೇ ಕೊಡಬೇಕು ಅಂತ ಏನಿಲ್ಲ, ಬೇರೆ ಯಾವುದು ಪಂಚಮಿ ಒಳ್ಳೆ ದಿವಸ ಕೂಡ ಕೊಡ್ಬೋದು.
ಹ್ಮ್ ಹ್ಮ್
ಅದು ಒಂದು ಎಮರ್ಜೆನ್ಸಿ ಅಂದಾದಾಗ ಆ ಗುರು ಯಾವಾಗ ನಾವು ಕೊಡ್ತೀನಿ ಅಂದರೆ ಅದೇ ನಮಗೆ ಆಸ್ಪಿಷಿಯಸ್ ಟೈಮು.
ಹ್ಮ್ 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 ಓಕೆ.
ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ಚಿಕ್ಕದಾಗಿ. 2000 ಇವಾಗ 24 ಅಲ್ಲ, 2023 ನನ್ನ ಮಗಳು ಬಂದಿದ್ಲು ಮೇ ಜೂನಲ್ಲಿ. ಅವಳನ್ನ ಕರ್ಕೊಂಡೋಗಿ ಅವಳಿಗೆ ಮಂತ್ರದೀಕ್ಷೆ ಕೊಡಿಸ್ಬೇಕು ಅಂತ ಇತ್ತು. ಮಾತಾಜಿಗೆ ಫೋನ್ ಮಾಡಿ, ಈಗ ನಾವು ಬರ್ಬೋದಾ?
ಹ್ಮ್ ಹ್ಮ್
ಆವಾಗ ಪೌರ್ಣಮಿ ಇರಲಿಲ್ಲ. ನಾನು ಇಂಥ ದಿವಸ ಯಾವತ್ತು ಬರಲಿ ಅವಳನ್ನ ಕರ್ಕೊಂಡು ಅಂತ ಅವರೊಂದು ಡೇಟ್ ಕೊಟ್ಟಿದ್ದರು.
ಹ್ಮ್
ನಾನು ಅವಳು ಕರ್ಕೊಂಡು ಹೋಗೋಣ ಅಂತೆಲ್ಲ ಏರ್ಪಾಟು ಮಾಡ್ಕೊಂಡಿದ್ದೆ.
ಹ್ಮ್
ಇನ್ನೂ ಹೋಗೋಕ್ಕೆ 4-5 ದಿವಸ ಇತ್ತು. ತಕ್ಷಣ ನನಗೆ ಫೋನ್ ಬಂತು, ನೀವು ಬರಬೇಡಿ, ಮಾತಾಜಿನೇ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಂತ.
ಹ್ಮ್
ಅದು ಒಳ್ಳೇದಾಯಿತು, ಹಾಂ ಸರಿ ಅಂತ.
ಹ್ಮ್
ಆಮೇಲೆ ಯಾವಾಗ ಬರ್ತಾರೆ ಎಲ್ಲಿ ಬರ್ತಾರೆ ಅಂದರೆ ನಾವು ತಿಳಿಸ್ತೀವಿ ಅಂದರು.
ಹ್ಮ್
ಆಮೇಲೆ ಇಂಥ ದಿವಸ ಅವ್ರು 3 ದಿವಸ ಇರ್ತಾರೆ, ಈ ಫೋನ್ ನಂಬರು ಇಂಥ ಒಂದು ಆಶ್ರಮದಲ್ಲಿರ್ತಾರೆ, ಅಲ್ಲೋಗಿ ಮಾತಾಜಿನ ಭೇಟಿಯಾಗಿ ಅಂತ ಹೇಳಿದ್ರು.
ಹ್ಮ್
ಆ ಆಶ್ರಮ ಯಾವುದು ಅಂದರೆ ಈ ಕೋಣನಕುಂಟೆ ಈ ಕಡೆ ರಿಂಗ್ ರೋಡಲ್ಲಿ ಹೋಗ್ತೀವಲ್ಲ, ಅಲ್ಲಿ ಸಾಗರ್ ಹಾಸ್ಪಿಟಲ್ಸ್ ಇದೆ.
ಹ್ಮ್
ಸಾಗರ್ ಹಾಸ್ಪಿಟ್ಲ್ ಎದುರು ಒಂದು ಆಶ್ರಮ ಇದೆ, Bihar school of yoga. So ಅಲ್ಲಿ ಅವರು ಒಂದು ಬಂದರು, ಒಂದು ಲಲಿತಾ ಹೋಮ ಮಾಡೋಕ್ಕೆ. ಅವ್ರು 17 ವರ್ಷದಿಂದ ಕರೀತಾ ಇದ್ದಾರಂತೆ ಇವ್ರನ್ನ ಬಂದು ಹೋಮ ಮಾಡಿ ಅಂತ.
ಓ
ಮಾತಾಜಿಗೆ ಬರೋಕ್ಕಾಗಿರಲಿಲ್ಲ. ಸಡನ್ನಾಗಿ ಡಿಸೈಡ್ ಮಾಡಿ ಬಂದರು.
ಹ್ಮ್ ಹ್ಮ್
ಅವರು ಶಿಷ್ಯನಿಟ್ಕೊಂಡು ಅಲ್ಲೂ ಬಂದರು. ಅದೊಂದು ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ, ತುಂಬ ಒಳ್ಳೆ ಅಮಾವಾಸ್ಯೆ ಅಂತ ಹೇಳ್ತಾರೆ, ಅವತ್ತೇನೋ ಶ್ರೇಷ್ಠವಾದದ್ದು.
ಹ್ಮ್
ಅಲ್ಲಿ ಅವರು ಹೋಮ ಮಾಡ್ತಾಯಿದ್ರು.
ಹ್ಮ್
ಸೊ ಅವತ್ತು ಅದಕ್ಕೋಸ್ಕರ ಬಂದರು ಅವರು. ಸೊ ನನಗೆ ಅಡ್ರೆಸ್ ಕೊಟ್ಟರು. ನಾನು ಆ ಆಶ್ರಮದ ಹತ್ರ ಮಾತ್ರ ಅವ್ರು ಬಂದರು, ನಾವು ಇಲ್ಲಿ ಹೋಮ ಮಾಡ್ತಾಯಿದ್ವಿ, ನೀವು ಬನ್ನಿ, ನಮ್ಮ ಹೋಮದಲ್ಲಿ ಪಾಲ್ಗೊಳ್ಳಿ, ನೀವು ದಿನ ಪೂರ್ತಿ ಇರಿಂದ.
ಹ್ಮ್
ಅವರು ತುಂಬ ಚೆನ್ನಾಗಿ ನಮಗೆ ಆತಿಥ್ಯ ಎಲ್ಲ ಮಾಡಿದ್ರು, ಎಲ್ಲ ಮಾಡ್ತೀವಿ ಅಂದರು, ಮಾಡಿದ್ರು ಕೂಡ.
ಹ್ಮ್ ಹ್ಮ್
ಸೊ ನಾನು ಒಂದು ನನ್ನ ಮಗಳು ಕರ್ಕೊಂಡು ಹೋಗ್ಬೇಕು ಅಂತ ಇದ್ನಲ್ಲ, ಸೊ ಎಲ್ಲಿ ಇವಾಗ ಬರ್ತಾರೆ ಅಂದರೆ ನಾನು ಅವಾಗ ಅವ್ರು ಕೇಳಿದೆ, ನಾನು ನನ್ನ ಮಗಳ ಜೊತೇಲಿ ನನ್ನ ಒಬ್ಬರಿಬ್ಬರು ನೆಂಟರಿದ್ದಾರೆ, ಮನೆ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ನನ್ನ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಈ ಅಧ್ಯಾತ್ಮದಲ್ಲಿ ತುಂಬ ಇಂಟ್ರೆಸ್ಟ್. ಅವ್ರನ್ನೂ ಕರ್ಕೊಬೋರ್ಬೋದಾ ಮಂತ್ರದೀಕ್ಷೆ ಕೊಡ್ತಾರೆ, ಕರ್ಕೊಬನ್ನಿ ಕೊಡ್ತಾರೆ. ಸೊ ನಾವು ಒಂದು 8 ಜನ ಹೋಗಿದ್ವಿ. ನನ್ನ ತಮ್ಮನ ಮಗಳು, ನನ್ನ ತಮ್ಮನ ಹೆಂಡತಿ, ನನ್ನ ತಂಗಿ ಇಬ್ಬರು, ಆಮೇಲೆ ನನ್ನ ಫ್ರೆಂಡ್ಸು, ನಾವೊಂದು ನಮ್ಮ ಮಗಳು ಎಲ್ಲ ಹೋಗಿದ್ವಿ.
ಹ್ಮ್ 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 ಹ್ಮ್
ಆವತ್ತು ಅವರು ಎಲ್ರಿಗೂ ದೀಕ್ಷೆ ಕೊಟ್ಟರು.
ಹ್ಮ್
ನನ್ನ ಮಗಳಿಗೆ ಮಾತ್ರ ಇಲ್ಲ, ಅವ್ರಿಗೂ ಎಲ್ರಿಗೂ ಎರಡೆರಡು ಮಂತ್ರ ಕೊಟ್ಟರು. ನನ್ನ ಮಗಳಿಗೆ 3 ಕೊಟ್ಟರು, ಯಾಕಂದರೆ ಅವಳು ಅಮೇರಿಕಾಯಿಂದ ಬಂದಿದ್ಲಲ್ಲ, ಅವ್ರು ಇವರಷ್ಟು ತಿರ್ಗಾ ಬರೋಕ್ಕಾಗಲ್ವಲ್ಲ.
ಬರಕ ಹಾಂ
ಸೊ ಅವಳಿಗೆ ಬಾಲ ಮಂತ್ರನೇ ಕೊಟ್ಬಿಟ್ರು ಸ್ಟ್ರೈಟಾಗಿ.
ಓಕೆ.
ಬಾಲ ತ್ರಿಪುರ ಸುಂದರಿ ಮಂತ್ರ ಅವಳಿಗೆ ಕೊಟ್ಟರು. ಸೊ ಅದು ಆವತ್ತು ಅಮಾವಾಸ್ಯೆ. ನಾನಂದರೆ ಅಮಾವಾಸ್ಯೆ ಪರವಾಗಿಲ್ಲ ಅಂದರೆ, ಅಮಾವಾಸ್ಯೆ ನಾನು ಲಲಿತಾ ಅಲ್ಲಿ ಹೋಮ ನಡೀತಾ ಇದೆಯಲ್ಲ, ನಿನಗೆ ಯಾತಕ್ಕೆ ಭಯ ಅಂದರು. ಅಲ್ಲಿ ಲಲಿತಾ ಹೋಮ ನಡೀತಾ ಇರುವಾಗ ಇಲ್ಲಿ ನಮ್ಗೆ ಮಂತ್ರ ದೀಕ್ಷೆ ಕೊಟ್ಟರು. ಸೊ ಗುರು ಯಾವಾಗ ನಿಶ್ಚಯ ಮಾಡಿ ಕೊಡಬೇಕು ಅವ್ರಿಗೆ ಅನ್ಸುತ್ತೋ ಅದೇ ಆಸ್ಪಿಷಿಯಸ್ ಮೂಮೆಂಟ್ ಅಲ್ವಾ?
ಅದೇ ಆಸ್ಪಿಷಿಯಸ್ ಟೈಮ್. ಹ್ಮ್, ಹೌದು. ಹ್ಮ್
ಸೊ ಆಸ್ಪಿಷಿಯಸ್ ಮೂಮೆಂಟ್ ನಾವು ನೋಡಬೇಕು.
ಹ್ಮ್
ಒಂದೊಂದ್ಸಲ ಅದೆಲ್ಲ ನಮ್ಮ ಕೈಯಲ್ಲಿ ಇರಲ್ಲ. ಆ ದೇವಿ ಕೃಪೆ, ಗುರು ಕೃಪೆ, ಅದು ಯಾವಾಗ ಏನು ನಡಿಬೇಕೋ ಅದು ನಡೆಯುತ್ತೆ. ಅದನ್ನು ನಾವು ಒಪ್ಕೋಬೇಕಾಗತ್ತೆ ಅಲ್ವಾ?
ಕರೆಕ್ಟ್, ಹೌದು.
ಸೊ there is, ಅದಕ್ಕೆ ಹೇಳಿದ ಅದು ಇದೇ ಇಲ್ಲ ಎರಡು
ಹ್ಮ್ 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 ಶ್ರೀವಿದ್ಯದಲ್ಲಿ ಏನಾದ್ರು ಸೀಕ್ರೆಟ್ಸ್ ಅಂತ ಏನಾದ್ರು ಇದೆಯಮ್ಮ?
ಸೀಕ್ರೆಟ್ ಅಂತ ಹೇಳಿದ್ನಲ್ಲ, ಇದು ಫಸ್ಟ್ ಆಫ್ ಆಲ್ ಮಂತ್ರ ಒಬ್ಬ ಗುರು ಹೇಳ್ಕೊಡವ, ನಾವು ಈ ಮಂತ್ರಗಳೆಲ್ಲ ಸಿಗತ್ತೆ ನಿಮ್ಗೆ ಇಂಟರ್ನೆಟ್ನಲ್ಲಿ, ಅದ್ರ ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್
ಅದನ್ನು ನೀವು ಸುಮ್ಮನೆ ತೆಗೆದುಕೊಂಡು ಮಾಡಿದ್ರೆ ಆ ಮಂತ್ರಕ್ಕೆ ಪವರ್ ಬರೋದೇ ಗುರು ನಿಮ್ಗೆ ಹೇಳ್ಕೊಟ್ಟಾಗ.
ದೀಕ್ಷೆ ತಗೊಂಡ್ರೇನೆ ಅದಕ್ಕೆ ಒಂದು ಪವರ್. ಹ್ಮ್ ಹ್ಮ್
ಇಲ್ಲಿ ಕಲ್ಯಾಣ ವೃಷ್ಟಿಸ್ತವ ಪ್ರೋಗ್ರಾಮ್ ಆಯಿತು ಇಲ್ಲಿ ಪ್ಯಾಲೇಸ್ ಗಾರ್ಡನ್.
ಹಾ ಹಾ, ಹೌದೌದೌದು.
ಅದ್ರ ಕಡೆಯಲ್ಲಿ ಅವರು ವಿಧುಶೇಖರ ಭಾರತಿಗಳು, ನಾನು ನಿಮಗೆಲ್ಲ ಒಂದು ಮಂತ್ರ ಉಪದೇಶ ಮಾಡ್ತೀನಿ ಅಂದರು.
ಹ್ಮ್ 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 ಹ್ಮ್
ನಾನು ಅವರೇನೋ ಒಂದು ದೊಡ್ಡ ಮಂತ್ರ ಕೊಡ್ತಾರೆ ಅಂದ್ಕೊಂಡ್ರೆ, ಕಡೆಯವ್ರು ಹೇಳಿದ, ನಾನು ಹೇಳ್ತೀನಿ ನೀವು ಹೇಳಿದ್ರು. ಶ್ರೀಶಂಕರ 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 ಮೂರೇ ಅವ್ರು ಹೇಳಿದ್ದು. ಅದೇ ಉಪದೇಶ ಅವ್ರ ಬಾಯಿಂದ ಬಂತಲ್ವ, ಅವ್ರ ಬಾಯಿಂದ ಬಂದಿದ್ದು ನಾವು ಅದನ್ನು ಇವಾಗ ಮಾಡಿದ್ರೆ ಅದಕ್ಕೆ ಆ ಶ್ರೀಶಂಕರಗೆ ಪವರ್ ಜಾಸ್ತಿ.
ಹ್ಮ್
ದೀಕ್ಷೆ ಅನ್ನೋದು ಗುರು ಮುಖೇನ ಬರಬೇಕು.
ಹ್ಮ್ ಬರ್ಬೇಕು. ನಾವೇ ಇಂಟರ್ನೆಟ್ ಅಲ್ಲಿ ಎಷ್ಟೇ ನೋಡಿ ಕಲ್ತ್ರು ಒಂದು ಗುರು ಮುಖಾಂತರ ನಾವು ಕಲಿಬೇಕಂದ್ರೆ.
ಎಷ್ಟೇ ಸಿಂಪಲ್ ಬಂದ್ರೇನೆ ಅದೇ ದೀಕ್ಷೆ. ದೀಕ್ಷೆ ಅನ್ನೋದು ಅದೇ. ಸಾಮೂಹಿಕ ದೀಕ್ಷೆ ಆಗ್ಬೋದು, ಇಂಡಿವಿಜುವಲ್ ದೀಕ್ಷೆ ಆಗ್ಬೋದು.
ಹ್ಮ್ ಹ್ಮ್
ಅವ್ರು ಆ 3 ಸಲ ಇದ್ರ ಅದು ಅವರು ಅವತ್ತು ಅಷ್ಟು ಬಂದವ್ರಿಗೆ ಒಂದು ದೀಕ್ಷೆ ಕೊಟ್ಟಿದ್ದಾರೆ.
ಹ್ಮ್
ಅದನ್ನು ಎಷ್ಟು ಶ್ರದ್ಧೆಯಾಗಿ ನಾವು ಅದನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ನಾವು ಅದನ್ನು ಜಪ ಮಾಡ್ತೀವೋ ನಮ್ಗೆ ಅದು ಫಲ ಕೊಡುತ್ತೆ. ಅವ್ರೇನು ಹೇಳಿದ್ರು ಶಂಕರ ಶಂಕರ ನಾನು ಶಂಕರ ಶಂಕರ ಬಿಟ್ಟರೆ ಅದು ಹಾಗೆ
ಹ್ಮ್ ಹ್ಮ್ ಹೌದು ಹೌದು, ಕರೆಕ್ಟ್.
ಅಲ್ವಾ? ಸೊ ಅದು ಅದಕ್ಕೆ ಅದು ಗುರು ಉಪದೇಶ.
ಹ್ಮ್ ಹ್ಮ್
ಸೊ ಈ ಮಂತ್ರಗಳು ಗುರುಗಳಿಂದ ಬರಬೇಕು. ನಾರ್ಮಲ್ ಆಗಿ ಒಬ್ಬೊಬ್ರು ಕರ್ತಾರೆ, ಬಟ್ ಏನಂದರೆ ಇವಾಗ 4-5 ಜನ 10 ಜನ ಬಂದಾಗ ಅವ್ರಿಗೆಲ್ರಿಗೂ ಸೇರಿಸಿ ಒಂದೇ ಸಲ ಎಲ್ರಿಗೂ ಒಂದೇ ಮಂತ್ರ ಕೊಡುವಾಗ ಸೇರಿಸ್ಕೊಡ್ತಾರೆ, ತಪ್ಪೇನಿಲ್ಲ ಅದು.
ಹ್ಮ್ ಹ್ಮ್ ಓಕೆ.
ಸೊ ಹಾಗೆ ಕೊಡ್ತಾರೆ, ದೀಕ್ಷೆ ಕೊಡ್ತಾರೆ. ಸೊ ಆದರೆ ಒಂದು ಇವಾಗ ನೆಕ್ಸ್ಟ್ ಗ್ರೂಪ್ ಹೈಯರ್ ಮಂತ್ರಗೆ ಹೋದಾಗ ಅವ್ರಿಗೆ ಈ ಲೋವರ್ ಮಂತ್ರ ಗೊತ್ತಿರುತ್ತೆ, ಅವರು ಇವ್ರ ಹತ್ರ ಡಿಸ್ಕಸ್ ಮಾಡೋರು.
ಹ್ಮ್
ಈ ಲೋವರ್ ಮಂತ್ರ ಅವ್ರ ಹತ್ರ ಹೈಯರ್ ಮಂತ್ರಸ್ನ ನಾವು ಡಿಸ್ಕಸ್ ಮಾಡಬಾರ್ದು. ಹಾಂ, ಇವಾಗ ಫಸ್ಟ್ ಸ್ಟೇಜ್ ಅವ್ರಿಗೆ ಗಣೇಶ, ಸುಬ್ರಹ್ಮಣ್ಯ, ಮೊನ್ನೆ ಚಂಡಿ ಕೊಟ್ಟರು.
ಹ್ಮ್ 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 ಹ್ಮ್
ಆಮೇಲೆ ಸೆಕೆಂಡ್ ಸ್ಟೇಜ್ ಅವ್ರು ಇದು ಆಲ್ರೆಡಿ ಆಗಿತ್ತು, ಅವ್ರಿಗೆ ಬೇರೆ ಸೂರ್ಯನು ಬಾಲ ಕೊಟ್ಟರು. ಸೊ ಈ ಸೆಕೆಂಡ್ ಸ್ಟೇಜ್ ಅವ್ರ ಹತ್ರ ಇವರು ಗಣೇಶ ಅವ್ರು ಆಲ್ರೆಡಿ ಮಾಡಿರೋದ್ರಿಂದ ಇವರು ಡೌಟ್ಸ್ ಇದ್ದರೆ ಏನಾದ್ರು ಕೇಳ್ಕೊಬೋದು. ಆದರೆ ಈ ಸೆಕೆಂಡ್ ಸ್ಟೇಜ್ ಅವ್ರು ಅವ್ರಿಗೆ ಸಿಕ್ಕಿರೋ ಬಾಲ ಆಮೇಲೆ ಇದು ಇವ್ರ ಹತ್ರ ಹೇಳಬಾರ್ದು.
ಹ್ಮ್
ನಾವು ಮೇಲ್ಮೇಲೆ ಹೋಗ್ತಾ ಆ ಒಂದು ಸೀಕ್ರೆಸಿ ಮೇಂಟೈನ್ ಮಾಡಬೇಕು.
ಸೀಕ್ರೆಟ್ ಮೇಂಟೈನ್ ಮಾಡಬೇಕು.
ಜೊತೆಗೆ ಈವನ್ ಪೂಜೆಯಲ್ಲಿ ಕೂಡ ಮಧ್ಯದಲ್ಲಿ ನೀವು ನಿಮ್ಮ ಮೂಲ ಮಂತ್ರ ಅಂತ ಬರುತ್ತೆ. ಆ ಮೂಲ ಮಂತ್ರ ನಿಮ್ಮ ಎಲ್ಲ ಮಂತ್ರಗಳು ಜೋರಾಗಿ ಹೇಳಿ ಶ್ರೀಚಕ್ರ ಪೂಜೆ ಮಾಡ್ತಾರೆ. ಆ ಮೂಲ ಮಂತ್ರ ಬಂದಾಗ ಯಾರು ಅದನ್ನ ಜೋರಾಗಿ ಹೇಳಲ್ಲ, ಅದು ಮನಸ್ಸಿನಲ್ಲಿ ಹೇಳ್ಕೊಳ್ತಾರೆ.
ಓ
ಸೊ ಆ ನಿಮ್ಗೆ ಮೂಲ ಮಂತ್ರ ಏನು ಸಿಕ್ಕಿದ್ಯೋ ಹೈಯೆಸ್ಟ್ ಮಂತ್ರ, ಅದನ್ನು ಪೂಜೆಯಲ್ಲಿ ಹೇಳ್ಕೊಳ್ಳೋವಾಗ ನೀವು ಅದು ಜೋರಾಗಿ ಹೇಳ್ಕೋಬಾರ್ದು ಆ ಮೂಲ ಮಂತ್ರ.
ಓಕೆ.
ಸೊ ಆ ಸೀಕ್ರೆಸಿ ಇದೆ. ಜೊತೆಗೆ ಹೇಳಿದ್ನಲ್ಲ, ಶ್ರೀ ವಿದ್ಯಾ ಅನ್ನೋದು it's not for exhibition. ನಾನು ಜಪ ಮಾಡ್ತೀನಿ ಅಂತ ಎಲ್ಲಿಗೆ ತೋರಿಸ್ಕೊಳ್ಳೋದು.
ಹ್ಮ್
ಇವಾಗ ಫೇಸ್ಬುಕ್ದಲ್ಲೆಲ್ಲ ನಾವು ತೋರಿಸ್ಕೊಳ್ತೀವಲ್ವ, ನಾನು ಮಾಡೋ ಪೂಜೆ, ನಾನು ಮಾಡೋ ಹಬ್ಬ, ನಾನು ಮಾಡೋ ಸೆಲೆಬ್ರೇಷನ್ ಎಲ್ಲ ತೋರಿಸ್ಕೊಳ್ತೀವಲ್ಲ.
ಹೌದು. ಹ್ಮ್ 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 ಹ್ಮ್
ಹಾಗೆಲ್ಲ ಇದನ್ನು ತೋರಿಸ್ಕೊಳ್ಳೋ ಅಂಥ ವಿಚಾರ ಅಲ್ಲ.
ಹ್ಮ್
ನಮ್ಮ ಶ್ರದ್ಧೆ ನಮ್ಮ ನಿಷ್ಠೆ ಮಾಡ್ಕೋಬೋದು.
ಹೌದು, ಕೆಲವರು ಜಪ ಎಲ್ಲಾರ ಮುಂದೆ ಮಾಡ್ತಾ ಇದ್ದೀನಿ ಅಂತ ತೋರ್ಸ್ಕೊಂತಾರೆ.
ಅದೇ ಇಂಟ್ರೆಸ್ಟ್, ಇವಾಗ ಇಂಟ್ರೆಸ್ಟ್ ಇರೋರಿಗೆ ನಾವು ಹೇಳ್ಬೋದು. ಇವಾಗ ನನಗೆ ಇವಾಗ ನಿನಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ, ಅಮ್ಮ ನಿನಗೆ ಇಂಟ್ರೆಸ್ಟ್ ಇದೆಯಾ, ನಾನು ಕರ್ಕೊಂಡು ಹೋಗ್ತೀನಿ ಗುರು ಹತ್ರ, ನಿನಗೆ ಮಂತ್ರ ಕೊಡಿಸ್ತೀನಿ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಇಂಟ್ರೆಸ್ಟ್ ಇಲ್ಲದೆ ಅವ್ರ ಹತ್ರ ನಾವು ಅದನ್ನೆಲ್ಲ ಹೇಳ್ಕೊಳ್ಳೇಬಾರ್ದು ಅಲ್ವಾ.
ಹೌದು.
ಪೂಜೆ ಮಾಡೋವಾಗಲೂ ನಾನು ಹೇಳಿದೆ, ನಾನು ನನ್ನ ಶ್ರದ್ಧೆಗೆ ಮಾಡಬೇಕು,
ಹ್ಮ್ ಹೌದು
ಒಬ್ಬರು ನೋಡ್ಲಿ ಅಂತ ಮಾಡಬಾರ್ದು.
ಹೌದು
ಅವ್ರಿಗೆ ಅದೃಷ್ಟ ಆಯ್ತು, ಅವ್ರು ಬಂದು ನೋಡಿದ್ರೆ ಅದು ಅವ್ರ ಅದೃಷ್ಟ ಅಲ್ವಾ.
ಹೌದು.
ಸೊ ಆವತ್ತಿಗೆ ಈ ಮುದ್ರೆಗಳು ಎಲ್ಲ ಕೊಟ್ಟು ಮುದ್ರೆಗಳು ತೋರಿಸ್ಬೇಕಾಗತ್ತೆ.
ಹ್ಮ್
ಗುರು ಪಾದಕ ಮಂತ್ರ ಹೇಳುವಾಗ ಮುದ್ರೆ ತೋರಿಸ್ಬೇಕಾಗತ್ತೆ.
ಹ್ಮ್
ಒಂದೊಂದು ಆವರಣಕ್ಕೆ ಒಂದೊಂದು ಮುದ್ರೆ ಇದೆ.
ಓ, ಇದು ಮುದ್ರೆ ಜೊತೆ ಜಪ ಮಾಡಬೇಕು?
ಇಲ್ಲ, ಆ ಮುದ್ರೆ ಆ ಹೊತ್ತಿನಲ್ಲಿ ತೋರಿಸ್ಬೇಕಷ್ಟೆ.
ಇಲ್ಲ. ಓ
ನಮಸ್ಕಾರ ಮಾಡುವಾಗ ಮುದ್ರೆ ತೋರಿಸ್ಬೇಕಷ್ಟೆ.
ಓಕೆ ಅಮ್ಮ.
ಗುರುಪಾದಕ ಅದ್ ಮಾಡ್ಕೊ ಒಂದು ಮುದ್ರೆ ತೋರಿಸ್ಬೇಕು.
ಹ್ಮ್
ಈ ಆವರಣ ಪೂಜೆ ಎಲ್ಲ ಮುಗಿದ್ಮೇಲೆ ಕಡೆಯಲ್ಲಿ ಅದು ಒಂದು ಬೀಜಾಕ್ಷರ ಹೇಳಿ ಒಂದು ಮುದ್ರೆ ತೋರಿಸ್ಬೇಕು ಅಷ್ಟೇ.
mantra ಜಪ ಆದ್ಮೇಲೆ ಮುದ್ರೆ ತೋರಿಸ್ಬೇಕು.
ಪೂಜೆ ಮಾಡುವಾಗ ಒಂದೊಂದು ಹಂತದಲ್ಲಿ ಈ ಮುದ್ರೆ ತೋರಿಸ್ಬೇಕು ಅಂತ ಇದೆ ಪೂಜೆ, ಶ್ರೀಚಕ್ರ ಪೂಜೆಯಲ್ಲಿ.
ಓಕೆ ಓಕೆ.
ನೀವು ಜಪ ಟೈಮ್ನಲ್ಲಿ ಏನಿಲ್ಲ, ಜಪದಲ್ಲಿ ಏನು ಮುದ್ರೆ ಇಲ್ಲ, ಪೂಜೆಯಲ್ಲಿ ಅಷ್ಟೇ.
ಶ್ರೀಚಕ್ರ ಪೂಜೆಯಲ್ಲಿ, ಜಪದಲ್ಲಿ ಇಲ್ಲ, ಏನಿಲ್ಲ ಏನಿಲ್ಲ.
ಒಂದೊಂದು ಆವರಣ ಆದಮೇಲೆ ಒಂದೊಂದು ಬೀಜಾಕ್ಷರ ಹೇಳಿ ಒಂದು ಮುದ್ರೆ ತೋರಿಸ್ಬೇಕು.
ಹ್ಮ್ ಓಕೆ.
ಅದನ್ನು ಅವ್ರು ಹೇಳ್ಕೊಡ್ತಾರೆ. ಅದು it is between you and the God, ಅದನ್ನು ಎಕ್ಸಿಬಿಟ್ ಮಾಡಬಾರ್ದು. ಆಮೇಲೆ ಮಂಗಳಾರತಿಗೆ ಒಂದು ಮುದ್ರೆ ಇದೆ.
ಹ್ಮ್
ನೀನು ಇದು ನಾವು ಗಂಧ, ಆ್ಯಕ್ಚುಲಿ ಈ ಗಂಧದಲ್ಲಿ ಇದು ಪಂಚತತ್ವಗಳು, ಪಂಚಭೂತಗಳು, ಪೂರ್ತಿ ಪ್ರಪಂಚ ನಾವೆಲ್ಲ ಪಂಚಭೂತಮಯ ಅಲ್ವಾ.
ಹ್ಮ್ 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 ಹೌದು.
ಆ ಪಂಚಭೂತಗಳನ್ನ ನಮ್ಮನ್ನು ಅರ್ಪಿಸ್ತಾ ಇದ್ದೀವಿ ದೇವರಿಗೆ. ಅದಕ್ಕೆ ನಾವು ಗಂಧ ಆದಾಗ ಅದು ಪೃಥ್ವಿ ತತ್ವ, ಆಮೇಲೆ ದೀಪ ಅಂದಾಗ ಅಗ್ನಿ ತತ್ವ, ಹೂವು ಆಕಾಶ ತತ್ವ, ಆಮೇಲೆ ಇದು ಧೂಪ ವಾಯು ತತ್ವ, ನಾವು ನೈವೇದ್ಯ ಕೊಡುವಾಗ ಅದು ನೀರು ತತ್ವ.
ಹ್ಮ್
ಸೊ ಇದನ್ನೆಲ್ಲ ನಾವು ದೇವ್ರಿಗೆ, ಅದಕ್ಕೆ ಪಂಚಪೂಜಾ ಅಂತಾರೆ. ಅದು ಎಲ್ರಿಗೂ ಎಲ್ಲ ಇರಲ್ಲ, ಅದಕ್ಕೆ ಒಂದು ಮಂತ್ರ ಇದೆ. ಅದು ಮಂತ್ರ ಹೇಳ್ಕೊಬಿಟ್ರೆ ಸಾಕು, ನೀನು ಅದು ಅರ್ಪಿಸ್ದಂಗೆ.
ಓಕೆ.
ಎಲ್ಲ ತಂದು ತಂದು ಮಾಡಬೇಕು ಅಂತ ಇಲ್ಲ, ಕಡೆಯಲ್ಲಿ ಒಂದ್ಸಲ ಮಾಡಿದ್ರೆ ಸಾಕು. ಆ ಕಡೆಯಲ್ಲಿ ನೀನು ಇದು ಮಂಗಳಾರತಿ ಮಾಡುವಾಗ ಒಂದು ಮುದ್ರೆ ತೋರಿಸ್ಬೇಕು, ನೈವೇದ್ಯ ಮಾಡುವಾಗ ಒಂದು ಮುದ್ರೆ ತೋರಿಸ್ಬೇಕು, ದೀಪ ಆರಾಧನೆ ಮಾಡುವಾಗ ಒಂದು ಮುದ್ರೆ ತೋರಿಸ್ಬೇಕು.
ಓಕೆ.
ಅದು ಆ ಹೊತ್ತಿಗೆ. ಸೊ ಎಲ್ಲದಕ್ಕೂ ಮುದ್ರೆಗಳಿದೆ, ಅದನ್ನು ಆ ಹೊತ್ತಿನಲ್ಲಿ ತೋರಿಸ್ಬೇಕು.
ಓಕೆ.
ಅದಕ್ಕೆಲ್ಲ ಅದಕ್ಕೆ ನೋಡಬೇಕು, ಪೂಜೆಗಳು ನೋಡಬೇಕು, ಮಾಡೋರು ಚೆನ್ನಾಗಿ ಗೈಡೆನ್ಸ್ ಬೇಕು.
ಹೌದು.
ಜೊತೆಗೆ ನಮಗಿದು ಅರ್ಥ ಆಗುತ್ತೆ, ಇದನ್ನು ಹೀಗೆ ತಿಳ್ಕೊಂಡು ಮಾಡಿದ್ರೆ ಆ ಪೂಜೆ ಅರ್ಥ ಆಗುತ್ತೆ. ಜೊತೆಗೆ ನಾವು ನಮ್ಮ ಮನಸ್ಸೆಲ್ಲ ಆ ದೇವಿ ಮೇಲಿರುತ್ತೆ. At the end of the day ಈ ಸಾಧನೆ ಅನ್ನೋದೇನು? ಜೀವ ಬ್ರಹ್ಮ ಐಕ್ಯ. ವೇದಾಂತದಲ್ಲೂ ನಾನು ಜೀವ, ಅದು ಪರಮಾತ್ಮ ಬೇರೆ ಅಂತ ಅಂದ್ಕೊಂಡಿರ್ತೀವಿ.
ಹೌದು.
ನಮ್ಮ ವೇದಾಂತ ಹೇಳಿದ್ರೆ ನಿನಗೂ ಪರಮಾತ್ಮ ಗೊತ್ತಿಲ್ಲ, ನೀನು ಪರಮಾತ್ಮ ಒಂದೇ. ಸೊ ಯಾರು ಜ್ಞಾನಿ ಬರ್ತಾನೋ ಅವನಿಗೆ ತಾನೇ ಪರಮಾತ್ಮ ಬ್ರಹ್ಮ ಅಂತ ಗೊತ್ತು, ಬ್ರಹ್ಮತತ್ವ ಅಂತ ಗೊತ್ತು. ಆದರೆ ಅವ್ನು ತೋರಿಸ್ಕೊಳ್ದೆ ತಂದೆಯಾಗಿ ಮಗನಾಗಿ ಅವ್ನ ಡ್ಯೂಟೀಸ್ ಅವ್ನು ಮಾಡ್ತಾ ಇರ್ತಾನೆ. ಆದರೆ in background of the mind he knows that he is not the father, he is not the mother, these are only the ಪಾತ್ರಗಳು, roles I am playing, I am Parabrahma ಅಲ್ವಾ ವೇದಾಂತ.
ಹೌದು ಹೌದು.
ಅದೇ ಇಲ್ಲೂ ಅಷ್ಟೇ, ಇದೇ ಅದನ್ನೇ ಅದಕ್ಕೆ ಕರ್ಕೊಂಡೋಗಿದೆ. ದೇವಿ ನಿನಗೆ ಬೇಕಾದ್ದೆಲ್ಲ ಮೊದಲು ಮಂತ್ರ ಜಪ, ನಿನಗೆ ಕೆಲಸ ಸಿಗ್ಲಿಲ್ಲ ಕೆಲಸ ಸಿಗತ್ತೆ, ಮಗು ಆಗ್ಲಿಲ್ವಾ ಮಗು ಆಗುತ್ತೆ, ಇದೆಲ್ಲ ಕೊಡ್ತಾಳೆ. ಆಮೇಲೆ ಅವಳೇ ನಿನಗೆ ಅದರಿಂದ ವೈರಾಗ್ಯ ಬಂದು ನಿನ್ನನ್ನು ಅಲ್ಲಿಂದ ದೂರ ಮಾಡ್ತಾಳೆ. ನಿನ್ನ ಮನ್ಸಲ್ಲ ದೇವಿ ಮೇಲೆ ಹೋಗುತ್ತೆ, ನನಗೇನು ಬೇಡ ದೇವಿ ಇದ್ರೆ ಸಾಕು ಅಂತ ಆಗತ್ತೆ.
ಹೌದಮ್ಮ.
ಸೊ ಈ ಪೂಜೆ ಜಪ ಮಾಡ್ತಾ ಮಾಡ್ತಾ you start getting immersed in her. ಹೇಳಿದ್ರೆ ಶ್ರೀಚಕ್ರ ಪೂಜೆಯಲ್ಲೇ ನಿನ್ನ ದೇವಿ, ಅದನ್ನು ನಾನು ಅನುಭವಿಸ್ಬೇಕು ಪೂಜೆ ಮಾಡ್ತಾ ಮಾಡ್ತಾ ಮಾಡ್ತಾ. ಸೊ ಇದು ಜೀವಬ್ರಹ್ಮಕ್ಕೆ. ಆಮೇಲೆ she finally leads you, ಅದು ಇನ್ನು ನಾನು ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀನಿ. She finally leads you to Shiva. Shiva is Parabrahma Paramatma. ಯಾಕಂದ್ರೆ ಇವಳ ಶಕ್ತಿ ವೇದಾಂತದಲ್ಲಿ ಹೇಳ್ತಾರೆ, ಶಿವ is the ಅಗೋಚರವಾದ ಒಂದು ಚೈತನ್ಯ, ಅವನ ಶಕ್ತಿ ಇಸ್ ಮಾಯಾ. ಆ ಮಾಯಾ ಶಕ್ತಿಯಿಂದ ಪೂರ್ತಿ ಪ್ರಪಂಚ ಸೃಷ್ಟಿಯಾಗಿದೆ. ನಿನ್ನ ದೇಹ ಮನಸ್ಸು ಬುದ್ಧಿ ಎಲ್ಲ ಕೂಡ ಪ್ರಕೃತಿಯ ಸ್ವರೂಪ, ಇದೆಲ್ಲ ಮಾಯೆ. ಈ ಮಾಯೆ ಅನ್ನೋದು ಬರುತ್ತೆ ಹೋಗುತ್ತೆ, ಮಿಥ್ಯ.
ಮತ್ತೆ
ಪರ್ಮನೆಂಟ್ ಆಗಿರೋದು ಪರಬ್ರಹ್ಮ ತತ್ವ ಒಂದೇ ಎಲ್ಲ ಅದ್ರಲ್ಲೂ ಅಲ್ವಾ?
ಹೌದು ಹೌದು.
ಇದೇ ತಾನೇ ವೇದಾಂತ ಹೇಳೋದು. ಅಲ್ಲಿ ಮಾಯ ಬದಲು ಇಲ್ಲಿ ಶಕ್ತಿ ದೇವಿ ಅಂತಾರೆ ಅಷ್ಟೆ ಈ ಶ್ರೀ ವಿದ್ಯಾದಲ್ಲಿ. ಸೊ ಶ್ರೀ ಅಲ್ಲಿ ಇವನ ಕಡೆಯಲ್ಲಿ Devi takes you and you get united with Shiva.
Shiva.
So Ardhanarishvara ತತ್ವ ಇಲ್ಲಿ. ಅದಕ್ಕೆ ಅವಳು ಕಾಮೇಶ್ವರಿ ಅಂತಾರೆ. ಅವಳು ಶಿವನ ಎಡೆ ತೊಡೆ ಮೇಲೆ ಕೂತಿರ್ತಾಳೆ Lalitha Tripura Sundari. So she takes you there. So ಇನ್ನೂ ತುಂಬ ಇದೆ ಇದಕ್ಕೆ, ಅಷ್ಟೇ
ಹ್ಮ್. ಇಲ್ಲ, ತುಂಬಾ ಒಳ್ಳೆ ವಿಚಾರ ಅಮ್ಮ. ಯಾಕಂದ್ರೆ ತುಂಬಾ ಜನಕ್ಕೆ ಇದು ಒಂದು ಒಳ್ಳೆ ವಿಚಾರ.
ಅಂತ. ಸೊ ಈ ಒಂದು ಭಾವನೆಗಳು ಬೆಳೆಸ್ಕೊಂಡು ಸಾಧನೆ ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ.
ಹ್ಮ್. ಹ್ಮ್. ಹೌದು.
ನಮ್ಮಿಂದ ನಾವು ಮಾಡೋ ಪೂಜೆ ಪುರಸ್ಕಾರ ಜಪದಿಂದ ಯಾರಿಗೂ ಕೆಡುಕಾಗಲ್ಲ, ಸುತ್ತಮುತ್ತ ಎಲ್ರಿಗೂ ಒಳ್ಳೆಯದು ಆಗುತ್ತೆ, ಮಕ್ಳಿಗೂ ನಮ್ಮ ಅದರಿಂದ ಒಳ್ಳೆಯ ಸಂಸ್ಕಾರಗಳು ಸಿಗತ್ತೆ.
ಹ್ಮ್. ಸಿಗುತ್ತೆ.
So it's a very good upasana. And of course ಇವಾಗ ಇದಕ್ಕೆಲ್ಲ ಪ್ರಾಪಗಂಡ ಜಾಸ್ತಿ ಅಂದರೆ ಏನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಯೋಗ ತುಂಬ ಜನಕ್ಕೆ ಗೊತ್ತಿಲ್ಲ. ಇವಾಗ yoga has become a fashion word in the world.
ಹೌದು.
But ಅದರಿಂದ ಒಳ್ಳೆ ತಾನೇ ಆಗ್ತಾ ಇದೆ.
ಹ್ಮ್.
ಅದನ್ನು ನಾವು ಕೆಟ್ಟದಾಗಿ ಉಪಯೋಗಿಸ್ಕೋಬಾರ್ದು.
ಹ್ಮ್.
ಬಟ್ ಸಿನ್ಸಿಯರಾಗಿ ಕಲ್ತು ಮಾಡಿದ್ರೆ ಯೋಗ ಒಳ್ಳೇದಾಗತ್ತೆ ಅಲ್ವಾ?
ಹೌದು ಹೌದು.
ಮೆಡಿಟೇಷನ್ ಎಲ್ಲರೂ ಇವಾಗ ಈ ಮೆಡಿಟೇಷನ್ ಆ ಮೆಡಿಟೇಷನ್ ಧ್ಯಾನ ಅಂತಾರೆ.
ಹ್ಮ್. ಹ್ಮ್.
ಅದು may be a fashion statement, but ಅದನ್ನು ಸಿನ್ಸಿಯರಾಗಿ ಮಾಡಿದವ್ರಿಗೆ ಬೆನಿಫಿಟ್ ಆಗ್ತಾ ಇದೆ ಅಲ್ವಾ?
hmm. ಹೌದು.
ಹಾಗೆ ಮೇ ಬಿ ಶ್ರೀವಿದ್ಯಾ ಇವಾಗ ತುಂಬ ಜನಕ್ಕೆ ತಿಳಿತಾ ಇದೆ.
ಹ್ಮ್.
ಅದನ್ನು ಸರಿಯಾಗಿ ತಿಳ್ಕೊಂಡು ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ನಮ್ಮ ಸನಾತನ ಧರ್ಮ ಹರಡಬೇಕು ಅಂದರೆ ಇದು it has to move through various mediums.
hmm.
ಆವಾಗ ಇದೆಲ್ಲ ಇರಲಿಲ್ಲ, ಈ ವಿಡಿಯೋ ಇಂಟರ್ನೆಟ್ ಎಲ್ಲ ಇರಲಿಲ್ಲ.
ಹ್ಮ್. ಏನಿರ್ಲಿಲ್ಲ. ಹೌದು. ಹ್ಮ್.
ಸೊ ಇವಾಗ ಅದಿರೋದು ಅದನ್ನು we have to use it for the good of the people and the good of the world ಅಲ್ವಾ?
Correct. ಹೌದು.